ಮಜ್ಜಿಗೆ ಹುಳಿ ಅಂದರೆ ಕರಾವಳಿ ಕಡೆ ತುಂಬಾ ಫೇಮಸ್. ಹಾಗೆ ಇದು ಯಾವುದೇ ಒಂದು ಫಂಕ್ಷನಲ್ಲಿ ಆಗಿರ್ಬೋದು, ದೇವಸ್ಥಾನಗಳಲ್ಲಿ ಆಗಿರ್ಬೋದು, ಮನೆ ಊಟದಲ್ಲಿ ಆಗಿರ್ಬೋದು, ಹೆಚ್ಚಾಗಿ ಮಾಡುವಂಥ ಒಂದು ಅಡುಗೆ. ತುಂಬಾ ರುಚಿಯಾಗಿ ಕೂಡ ಇರ್ತದೆ. ಇವತ್ತು ಅಲಸಂಡೆ ಮತ್ತು ತೊಂಡೆಕಾಯಿಯನ್ನು ಬಳಸಿಕೊಂಡು ನಾನಿವತ್ತು ಮಜ್ಜಿಗೆ ಹುಳಿ ಮಾಡ್ತಾ ಇದ್ದೇನೆ. ಮನೆಯಲ್ಲಿಯೇ ಆದಂತಹ ಅಲಸಂಡೆ ಮತ್ತು ತೊಂಡೆಕಾಯಿ ತುಂಬಾ ರುಚಿಯಾಗಿ ಕೂಡ ಇರ್ತದೆ. ಇಲ್ಲಿ ಹತ್ತು ತೊಂಡೆಕಾಯಿ ಹಾಗೂ ಹತ್ತು ಅಲಸಂಡೆ ತಗೊಂಡಿದ್ದೇನೆ. ಸ್ವಲ್ಪ ದೊಡ್ಡದಾಗಿ ಅಲಸಂಡೆಯನ್ನು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೇನೆ. ತೊಂಡೆಕಾಯಿಯನ್ನು ನಾಲ್ಕು ಭಾಗ ಮಾಡ್ಕೊಂಡಿದ್ದೇನೆ. ನೀವು ಕ ಕೇವಲ ಅಲಸಂಡೆ ಮಾತ್ರ ಕೂಡ ಯೂಸ್ ಮಾಡ್ಬೋದು, ಅಥವಾ ತೊಂಡೆಕಾಯಿಯನ್ನು ಮಾತ್ರ ಕೂಡ ಯೂಸ್ ಮಾಡಿಕೊಂಡು ಮಜ್ಜಿಗೆ ಹುಳಿಯನ್ನು ಮಾಡ್ಕೊಳ್ಬೋದು. ಎರಡು ಕೂಡ ಮಿಕ್ಸ್ ಮಾಡಿ ಕೂಡ ಮಾಡ್ಕೊಳ್ಬೋದು. ಇದರ ಅಳತೆ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಮಾಡ್ಕೊಳ್ಬೋದು. ತುಂಡರಿಸಿದ ಅಲಸಂಡೆ ಮತ್ತು ತೊಂಡೆಕಾಯಿ ಹೋಳುಗಳನ್ನು ಕುಕ್ಕರಿಗೆ ಹಾಕ್ಕೊಂಡಿದ್ದೇನೆ. ಅರ್ಧ ಟೀ ಚಮಚ ಉಪ್ಪು, ರುಚಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಕಪ್ ನೀರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಮೆತ್ತಗೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಈಗ ಒಂದು ಮೂರನೇ ಟೀ ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ತೆಂಗಿನ ಎಣ್ಣೆ ಹಾಕೋದ್ರಿಂದ ಮಜ್ಜಿಗೆ ಹುಳಿ ತುಂಬಾ ಚೆನ್ನಾಗಿ ಬರ್ತದೆ. ಒಂದು ಸೀಟಿಯಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಇದಕ್ಕೆ ಈಗ ರುಬ್ಲಿಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿ, ಎಂಟು ಗಾಂಧಾರಿ ಮೆಣಸು ತಗೊಂಡಿದ್ದೇನೆ. ಇದು ಖಾರ ಸ್ವಲ್ಪ ಕಡಿಮೆ ಇದೆ, ಹಸಿಮೆಣಸಿನಕಾಯಿ ಕೂಡ ಬಳಸ್ಕೊಳ್ಬೋದು. ನಂತರ ತೊಳ್ಕೊಂಡ ಒಂದು ಟೀ ಚಮಚದಷ್ಟು ಬೆಳ್ತಿಗೆ ಅಕ್ಕಿ ರುಬ್ಲಿಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಆದಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ಈಗ ರುಬ್ಕೊಂಡು ಆಗಿದೆ. ಹಾಗೆಯೇ ಇಲ್ಲಿ ಒಂದು ಸೀಟಿಯಾಗಿ ಇಲ್ಲಿ ಚೆನ್ನಾಗಿ ಹೋಳುಗಳೆಲ್ಲ ಬೆಂದಿದೆ. ಪಾತ್ರೆಯಲ್ಲಿ ಡೈರೆಕ್ಟಾಗಿ ಬೇಯಿಸ್ಕೊಂಡ್ರೆ ಮಜ್ಜಿಗೆ ಹುಳಿಗೆ ರುಚಿ ಜಾಸ್ತಿ, ಆದರೆ ಇಲ್ಲಿ ತೊಂಡೆಕಾಯಿಗೆ ಜಾಸ್ತಿ ಹೊತ್ತು ಬೇಕಾಗಿರೋದ್ರಿಂದ ನಾನು ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿದ್ದೇನೆ. ರುಬ್ಬಿದ ಈ ಒಂದು ಮಸಾಲೆಗೆ ಬೇಯಿಸಿದ ತರಕಾರಿ ಹೋಳುಗಳನ್ನು ಹಾಕ್ಕೊಂಡು ಮೆತ್ತಗೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ನೀವು ಚೆಕ್ ಮಾಡಿಕೊಂಡು ಬೇಕಿದ್ರೆ ಸೇರಿಸ್ಕೊಳ್ಬೋದು. ಇದಕ್ಕೆ ಈಗ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ನೀರು ಸೇರಿಸಿ, ಆ ನೀರನ್ನು ಸೇರಿಸಿದೇ ಅರ್ಧ ಟೀ ಚಮಚ ಉಪ್ಪು ಕೂಡ ಸೇರಿಸಿ ಒಂದು ಸಲ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನೀಗ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಕುದಿ ಬರಲಿಕ್ಕೆ ಬಿಡಬೇಕು. ಈಗ ಇಲ್ಲಿ ಕುದಿ ಬರ್ತಾ ಇದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡು ಒಂದು ಸಲ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ. ಕರಿಬೇವಿನ ಎಲೆಯನ್ನು ಬೇಕಾದರೆ ನೀವು ಶುರುವಿಗೆನೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ನಿಮಿಷ ಇದನ್ನು ಬೇಯಿಸಿಕೊಂಡು ಕುದಿಸಿಕೊಂಡ ನಂತರ ಇದಕ್ಕೆ ಕರಿಬೇವಿನ ಎಲೆಯನ್ನು ಸೇರಿಸ್ಕೊಂಡಿದ್ದೇನೆ. ಈಗ ಮುಚ್ಚಳ ಮುಚ್ಚಿ ಮತ್ತೆ ಒಂದು ಅರ್ಧ ನಿಮಿಷ ಇದನ್ನು ಕುದಿ ಬರಲಿಕ್ಕೆ ಬಿಡಬೇಕು. ಇಲ್ಲಿ ಈಗ ಕುದಿ ಬರ್ತಾ ಇದೆ ನೋಡಿ. ಇಷ್ಟು ಕುದಿ ಬರುವಾಗ ಇದಕ್ಕೆ ಈಗ ಮೊಸರನ್ನ ಸೇರಿಸ್ಕೊಳ್ಬೇಕು. ಈ ಅಳತೆಯಲ್ಲಿ ಮಾಡುವಾಗ ಒಂದು ಮುಕ್ಕಾಲು ಕಪ್ನವರೆಗೆ ಮೊಸರನ್ನ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ ಶುರುವಿಗೆ ಸೇರಿಸಿದ್ದೆ, ಮತ್ತೆ ಒಂದು ಕಾಲು ಕಪ್ ಸೇರಿಸ್ಕೊಂಡಿದ್ದೇನೆ. ಟೋಟಲ್ ಆಗಿ ಮುಕ್ಕಾಲು ಕಪ್ ಮೊಸರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಅರ್ಧ ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೇನೆ. ಮೊಸರು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸ್ಲಿಕ್ಕೆ ಇಲ್ಲ, ಅರ್ಧ ನಿಮಿಷದ ನಂತರ ಸ್ಟವ್ ಆಫ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಗ್ಗರಣೆಗೆ ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆ, ಒಂದು ಟೀ ಚಮಚ ಸಾಸಿವೆ, ಹತ್ತರಿಂದ ಹದಿನೈದು ಮೆಂತೆ ಹಾಕ್ಕೊಂಡಿದ್ದೇನೆ. ಎರಡು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಇದನ್ನೀಗ ಮಾಡಿಕೊಂಡ ಮಜ್ಜಿಗೆ ಹುಳಿಗೆ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಮೆಂತೆ ತುಂಬ ಮುಖ್ಯವಾಗಿ ಹಾಕಲೇಬೇಕು. ಯಾಕಂದರೆ ಇಲ್ಲಿ ಮೇಯ್ನಾಗಿ ಈ ಒಂದು ಮಜ್ಜಿಗೆ ಹುಳಿಗೆ ಫ್ಲೇವರ್ ಕೊಡೋದೆ ಮೆಂತೆ ಮತ್ತು ಮೆಣಸಿನ ಒಗ್ಗರಣೆ. ಹಾಗೆ ಸಾಸಿವೆ ಮತ್ತು ಕರಿಬೇವಿನ ಎಲೆ ಹಾಕದೇ ಇದ್ದರೂ ಕೂಡ ನಡೆಯುತ್ತೆ, ಮೆಂತೆ ಮತ್ತು ಮೆಣಸು ಹಾಕಲೇಬೇಕು. ಈ ವಿಧಾನದಲ್ಲಿ ನೀವು ಒಂದ್ಸಲ ಮಜ್ಜಿಗೆ ಹುಳಿನ ಮಾಡಿ ಯಾವುದೇ ಒಂದು ತರಕಾರಿಯಿಂದ ಕೂಡ, ಅಂದರೆ ಸೌತೆಕಾಯಿ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಈ ವಿಧಾನದಲ್ಲಿ ಮಜ್ಜಿಗೆ ಹುಳಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರ್ತದೆ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.